ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು Bagalkot ಜಿಲ್ಲೆಯ ಗದ್ದನಕೇರಿ ಕ್ರಾಸ್ನಲ್ಲಿರುವಂಥದ್ದು. ಈ ಗದ್ದನಕೇರಿ ಕ್ರಾಸ್ ಏನಿದೆಯಲ್ಲ, ಇವತ್ತು ಜನರಿಂದ ತುಂಬಿ ಹೋಗಿರುವಂಥದ್ದು, ಅಂದರೆ ಪ್ರಯಾಣಿಕರಿಂದ ತುಂಬಿ ಹೋಗಿರುವಂಥದ್ದು. ಅಂದರೆ ಇಲ್ಲಿ Bagalkot ಮತ್ತು Vijayapur, ಬೆಳಗಾವಿ, ಹುಬ್ಬಳ್ಳಿ ಏನು ಮಾರ್ಗಗಳೇನಿವೆ ಇವೆಲ್ಲ ಇಲ್ಲಿ ಒಂದು ಸಂಧಿಸ್ತವೆ. ಅಂದರೆ ಎಲ್ಲ ವಾಹನಗಳು ಇಲ್ಲಿ ಸಂಧಿಸ್ತವೆ, ಎಲ್ಲ ಪ್ರಯಾಣಿಕರು ಇಲ್ಲೇ ಇರುವಂಥದ್ದು. ಆದರೆ ಇಲ್ಲಿ ಪ್ರಯಾಣಿಕರಿಗೆ ನಿಲ್ಲಲು ಒಂದು ಸೂರಿಲ್ಲ, ಕುಡಿಯಲು ಒಂದು ಹನಿ ನೀರಿಲ್ಲ. ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಇಲ್ಲಿ ಇಲ್ಲವೇ ಇಲ್ಲ. ಯಾಕೆ ಇಲ್ಲಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿನ ಅನೇಕ ಜನ ಕೇಳ್ತಾ ಇದ್ದಾರೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಇದೇ ಭಾಗದಿಂದ ಅಡ್ಡಾಡ್ತಾರೆ. ಸೊ ಇದೇ ಭಾಗವಾಗಿ Bagalkot ಅಂತಹ ಶಹರಗಳಿಗೆ ಹೋಗ್ತಾರೆ. ಆದರೆ ಇಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲವೇ ಇಲ್ಲ. ಆದರೆ ಈಗ ಇತ್ತೀಚೆಗೆ ಒಂದು ಕೂಗು ಕೇಳಿ ಬಂದಿರೋದು ಏನಂತಂದರೆ, ಇಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ ಬಸ್ ನಿಲ್ದಾಣ ಆಗಬೇಕು. ಆ ಬಸ್ ನಿಲ್ದಾಣದಲ್ಲಿ ಇವತ್ತು ಅನೇಕ ಪ್ರಯಾಣಿಕರಿಗೆ ಒಂದು ಶೂರನ್ನು ಕಲ್ಪಿಸಿಕೊಡಬೇಕು. ಹಾಗೆ ಈ ಸ್ಥಳೀಯರು ಏನು ಹೇಳ್ತಾರೆ, ಇಲ್ಲಿ ಪ್ರಯಾಣಿಕರು ಏನು ಹೇಳ್ತಾರೆ ಅನ್ನೋದನ್ನು ಕೇಳ್ತಾ ಹೋಗೋಣ. ಸೊ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡೋಣ ಅಥವಾ ಗ್ರೌಂಡ್ ರಿಪೋರ್ಟನ್ನು ಮಾಡುವ ಮೂಲಕ ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹಣೆ ಮಾಡೋಣ. ಪ್ರಯಾಣಿಕರಿಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಿಲ್ಲ. ಇಲ್ಲಿ ಒಂದು ಕುಡಿಲಿಕ್ಕೆ ನೀರಿಲ್ಲ, ಇರಲಿಕ್ಕೆ ಶೂರಿಲ್ಲ. ಸರ್, ಏನು ಹೇಳ್ತೀರಿ ಸರ್?
ಗದ್ದನಕೇರಿ ಕ್ರಾಸ್ ನೋಡ್ರಿ, ಇದು ಗದ್ದನಕೇರಿ ಕ್ರಾಸು ಹೆಸರಿಗೆ ಅಷ್ಟೇ ಗದ್ದನಕೇರಿ ಕ್ರಾಸ್. ಇದು ಆಣದಿನಿ ಜಮೀನು. ಇದು ಗದ್ದನಕೇರಿ ಊರು ಸಮೀಪ ಇರೋದ್ರಿಂದ ಗದ್ದನಕೇರಿ ಕ್ರಾಸ್ ಆಗೈತಿ. ಇದು ಸರ್ವೆ ನಂಬರು ಆಣದಿನಿ ಒಳಗೆ ಬರೋದ್ರಿಂದ ಇಲ್ಲಿ ಗೋಮಾಳ ಆಣದಿನಿ ಜಮೀನಿದ ಗೋಮಾಳ ಆಣದಿನಿ ಗ್ರಾಮದ 20 ಎಕರೆನೂ 21 ಗುಂಟೆ ಗೋಮಾಳ ಇತ್ತು ಅದು ಮೊದಲ. ಈಗ ಗದ್ದನಕೇರಿ ಕ್ರಾಸ್ ದಿನೇ ದಿನೇ ಈ ರೀತಿ ಬೆಳಿಲಿಕ್ಕತ್ತೈತಿ. ಅವಾಗ ಮೊದಲ ಜಗದ ಅವಶ್ಯಕತೆ ಇರಲಿಲ್ಲ. ಅವಾಗ ಸರ್ನಾಯಕರು ಸ್ಪೋರ್ಟ್ಸ್ ಮಿನಿಸ್ಟರ್ ಇದ್ದಾಗ ಇಲ್ಲಿ ಸಾರ್ವಜನಿಕ ಹಿತಕ್ಕಾಗಿ ಹಣ್ಣು ಎಣ್ಣೆ ಬೆಳೆಗಾರರ ಸಂಘ ತೆಗಿಬೇಕಂತೇಳಿ ಈ ಭಾಗದ ಎಣ್ಣೆ ಬೆಳೆಗಾರರ ಸಂಘಕ್ಕೆ ಒಂದು ಅರ್ಜಿ ಕೊಟ್ಟರು ಅವರು. ಇಲ್ಲ, ಈ ಆಣದಿನ್ನಿ ಸರ್ವೆ ನಂಬರ್ದೊಳಗೆ 50 ನಂಬರ್ ಸರ್ವೆ ನಂಬರ್ದಾಗ 21 ಎಕರೆ ಜಮೀನು ಐತಿ, ಅದನ್ನು ನಾವು ಸಾರ್ವಜನಿಕ ಹಿತಕ್ಕಾಗಿ ಉಪಯೋಗ ಮಾಡ್ಕೋತೀವಿ, ಕೊಡಬೇಕು ಅಂತ DC ಅವರಿಗೆ ಒಂದು ಮನವಿ ಕೊಟ್ಟದಕ್ಕೆ ಅವರು ಇವರಿಗೆ ಸಂಘ ತೆಗ್ಯಾಕ KOF Karnataka oil federation ತೆಗ್ಯಾಕ ಅನುಮತಿ ಕೊಟ್ಟರು. 80 ವರ್ಷ ಲೀಸ್ ಕೊಟ್ಟರು ಅವರು. ಆ ಲೀಸ್ ಏನಂದ್ರೆ 9 ಕಂಡೀಷನ್ ಹಾಕಿ ಕೊಟ್ಟರು DC ಅವರು. 9 ಕಂಡೀಷನ್ ಏನಂದ್ರೆ ಆ ಸೊಸೈಟಿ ಎಲ್ಲಿ ಸ್ಟಾರ್ಟ್ ಆಗುತ್ತಾ ಅದಕ್ಕೆ ಸಂಬಂಧಪಟ್ಟ ಪಂಚಾಯತಿ ಒಳಗೆ ಪರ್ಮಿಷನ್ ತೊಗೋಬೇಕು, ಆಮೇಲೆ ತಹಸೀಲ್ದಾರ್ಗೆ ಅದ್ರ ಕರ ತುಂಬಬೇಕು, ಆಮೇಲೆ ಅದನ್ನು ಪರಭಾರಿ ಮಾಡುವಂತಿಲ್ಲ, ಅದನ್ನು ತಮ್ಮ ಯಾವ ಉದ್ದೇಶಕ್ಕೆ ತೊಗೊಂಡಿರ ಅದೇ ಉದ್ದೇಶಕ್ಕೆ ಬಳಸ್ಬೇಕಂತ ಹಿಂಗೆ ಮಾಡಿ 9 ಕಂಡೀಷನ್ ಮಾಡಿದರು. ಅದು 93ರಿಂದ ಶುರು ಆಗೈತಿ. 93ರಿಂದ ಇಲ್ಲಿವರೆಗೂ ಅದು ಆ ಎಣ್ಣೆ ಬೆಳೆಗಾರ ಸಹಕಾರ ಸಂಘದವರು ಒಂದು 3-4 ಷರತ್ತುಗಳಿಗೆ ಅಷ್ಟ ಸ್ಪಂದನೆ ಮಾಡ್ಯಾರ. ಇದುವರೆಗೂ ಗ್ರಾಮ ಪಂಚಾಯತಿಗೆ ಅವ್ರು ಟ್ಯಾಕ್ಸ್ ಕಟ್ಟಿಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿದ್ರಂದ್ರೆ ಅದನ್ನು ತಮ್ಮ ಪರಭಾರಿ ತೊಗೋಬೋದು ಗೌರ್ಮೆಂಟಕ್ಕೆ. ಯಾಕಂದ್ರೆ 9 ಕಂಡೀಷನ್ದೊಳಗೆ ಒಂದು ಕಂಡೀಷನ್ ಉಲ್ಲಂಘತೆ ಆತಂದ್ರೆ ಕಟ್ಟಡಕ್ಕೆ ಸತೆ ನಾವು ಕಾಂಪೆನ್ಸೇಷನ್ ಕೊಡ್ಲಾರ್ದ ನಾವು ವಸೂಲು ಮಾಡ್ಕೋತೀವಿ ಅಂತ ಹೇಳ್ಯಾರ. ಅದ್ರಾಗ ಅಂಥದ್ದೊಂದು ಐತಿ. ಈಗ ಅದ್ದಾಗ ಇಲ್ಲಿ ಸ್ಥಳೀಯ ನಾಯಕರು ಅಥವಾ ಜನಪ್ರತಿನಿಧಿಗಳು ಇದಕ್ಕೆ ಮನಸ್ಸು ಮಾಡಿ ಸಾರ್ವಜನಿಕ ಹಿತ ಅವರಲ್ಲಿ ಇಚ್ಛಾಶಕ್ತಿ ಇತ್ತಂದ್ರೆ, ಆಮೇಲೆ ಈ ಗದ್ದನಕೇರಿ ಕ್ರಾಸ್ನೊಳಗೆ ನೋಡ್ರಿ 4 ರಸ್ತೆ, 4 ಕಡೆ ಹೆಂಗೆ ಟ್ರಾಫಿಕ್ ಐತಿ. ಇಲ್ಲಿ ಪ್ರತಿನಿತ್ಯ ಒಂದಿಲ್ಲ ಒಂದು ಅವಘಡ ಆಕ್ಕವು, ಸ್ಥಳೀಯರಿಗೆ ದೊಡ್ಡ ಸಮಸ್ಯೆ ಆಗೈತಿ. ಆ ಉದ್ದೇಶದಿಂದ ಮನಗಂಡು ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಪೊಲೀಸ್ ಸ್ಟೇಷನ್ ಇಲ್ಲ, ಸ್ಮಶಾನ ಇಲ್ಲ, ರಸ್ತೆ ಬದಿಗೆ ಈಗ JT ಪಾಟೀಲ್ರು ಬಂದ ಮೇಲೆ 1 ಎಕರೆ ಇಲ್ಲಿ ನಮ್ಮ ಊರ ಹತ್ರ ಇದ್ದದ್ದು ಒಂದು ಎಕರೆ ಜಾಗದೊಳಗೆ ಸ್ಮಶಾನ ಮಾಡ್ಯಾರ. ಅದನ್ನ ಬಿಟ್ಟರೆ ಇಲ್ಲಿ ಹೇಳ್ಕೊಳ್ಳುವಂಥ ಸರ್ಕಾರಿ ಜಾಗ ಯಾವೂ ಇಲ್ಲ. ಕೇವಲ ಖಾಸಗಿಯವರು ಅದಾವ, ಅವ್ರು ಕೊಡಕ್ಕೆ ಒಪ್ಪೋದಿಲ್ಲ. ಪೆಟ್ರೋಲ್ ಬಂಕಿನವರು, ಆಮೇಲೆ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನವ್ರು ಜಾಗ ಅದಾವ, ಅವ್ರು ಕೊಡೋದಿಲ್ಲ. ಆ ದೃಷ್ಟಿ ನೋಡಿದರೆ ಈ KFದವ್ರಿಗೆ ಅವ್ರಿಗೆ ಈಗಾಗಲೇ ಒಂದು 3 ಎಕರೆ ತೊಗೊಂಡಾರ ಅಷ್ಟೇ. ಭಾಳ ಇನ್ನೊಂದು 3 ಎಕರೆ ಅವ್ರಿಗೆ ಕೊಟ್ಟು 21 ಎಕರೆದಾಗ 6 ಗುಂಟೆ 6 ಎಕರೆ ಕೊಟ್ಟರು ಕೂಡ ಇನ್ನೂ 10-15 ಎಕರೆ ಉಳಿತೈತಿ. ಆ 15 ಎಕರೆ ಇವರು DC ಅವರು ವಶಪಡಿಸ್ಕೊಂಡ್ರಂದ್ರೆ ಗದ್ದನಕೇರಿ ಕ್ರಾಸಿಗೆ ಸುಸಜ್ಜಿತ ಒಂದು ಯಾವ ಸ್ಯಾಟಲೈಟ್ ಬಸ್ ನಿಲ್ದಾಣ ಆಗುತ್ತೆ, ಒಂದು ಸುಸಜ್ಜಿತ ಮಾರುಕಟ್ಟೆ ಆಗುತ್ತೆ, ಸ್ಮಶಾನ ಆಗುತ್ತೆ, ಪೊಲೀಸ್ ಸ್ಟೇಷನ್ ಆಗುತ್ತೆ.
ಓಕೆ ಓಕೆ
ಇದು ಸ್ಥಳೀಯರು ಆಗ್ರಹ ಮಾಡಬೇಕು. ಪರ್ಟಿಕ್ಯುಲರ್ ಆಗಿ ಎಡಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಣದಿನ್ನಿ ಗ್ರಾಮದವರು ಒತ್ತಾಯ ಮಾಡ್ಬೇಕು ಇದಕ್ಕೆ.
ಓಕೆ
ಅದಕ್ಕೆ ಈ ಮೊದಲು ನಾವು ಅದನ್ನ ಅರ್ಜಿ ಕೊಟ್ಟಿದ್ದೀವಿ. ಮಾನ್ಯ ಲೋಕಾಯುಕ್ತರ ಮಟ್ಟ ಹೋಗಿತ್ತಿದ್ದು. ಸಂತೋಷ ವಿಶ್ವನಾಥ್ ಹೆಗಡೆ ಅಂತೇಳಿ ಲೋಕಾಯುಕ್ತರು, ಅವ್ರಿಗೆ ಮನವಿನೂ ಕೊಟ್ಟಿದ್ದೀವಿ. ಕೊಟ್ಟಾಗ ಅವರು ತೊಗೊಂಡು ಹೋಗಿ ನಾವು ಪರಿಶೀಲಿಸ್ತೀವಿ ಅಂತ ಹೇಳಿದ್ರು. ಪಾಪ ಕೆಲವು ದಿವಸದಾಗ ಅವ್ರಿಗೆ ಯಾರೋ ಚಾಕು ಹಾಕಿದ್ರು.
ಓಕೆ.
ಹಿಂಗಾಗಿ ಅವ್ರು ನನಗೊಂದು ಲೆಟ್ರ್ ಬರೆದ್ರು, ಒಳ್ಳೆ ನೀವು ಅಲ್ಲೇ ನಿಮ್ಮ ಜಿಲ್ಲಾಧಿಕಾರಿಗಳ ಸುಪರ್ದಿಯೊಳಗೆ ಒಪ್ಪಿಸೈತಿ, ಅಲ್ಲೇ ಈ ಪ್ರಕರಣವನ್ನು ಬಗೆಹರಿಸ್ಕೋರಿ ಅಂತ ಲೆಟ್ರ್ ಬಂತು. ಅದಾದಮೇಲೆ ಒಂದು ಇಬ್ಬರು ಮೂವರು DC ಅವ್ರಿಗೆ ಭೇಟಿ ಆದ್ವಿ. ಹಂಗೆ ದಿವಸ ಹೊತ್ಕೋತ ಬಂತು, ಇನ್ನೂ ನಡೆದೈತಿ, ಎಲ್ಲಿವರೆಗೆ ಹೋಗುತ್ತೆ ನೋಡಬೇಕು. ಆದ್ರೆ ಮಾಡೋದ್ರಿಂದ ಗದ್ದನಕೇರಿ ಕ್ರಾಸಿಗೆ ಒಳ್ಳೇದಾಗತ್ತೆ ಅಂತ ಹೇಳ್ತೇನೆ.
ಅಂದ್ರೆ ಈಗ DC ಅವರು ಮನಸ್ಸು ಮಾಡಿದ್ರೆ ಇಲ್ಲೆಲ್ಲವೂ ಸಾಧ್ಯ ಅಂತ ಹೇಳ್ತೀವಿ.
ಹೌದು ಹೌದೌದು. 9 ಕಂಡೀಷನ್ದೊಳಗೆ ಕೇವಲ ಮೂರೇ ಮೂರು ಕಂಡೀಷನ್ ಅವರು ಇದು ಮಾಡ್ಯಾರ. 6 ಕಂಡೀಷನ್ಸ್ ಫೇಲ್ ಆಗ್ಯಾವ. ಆ 6ನ್ನ ಉದಾಹರಣೆ ಇಟ್ಕೊಂಡು ನೀವು ಸಾರ್ವಜನಿಕ ಹಿತಾಸಕ್ತಿಗೆ ಇದನ್ನು ಬಳಸಿಕೊಂಡಿಲ್ಲ. ಆಮೇಲೆ ನಿಮಗೆ ನಾವು ಅನ್ಯಾಯ ಮಾಡಿಲ್ಲ, ನಾವು ಅದನ್ನು ಡೆಮಾಲಿಷನ್ ಮಾಡೋದಿಲ್ಲ. ಆಮೇಲೆ ಆ ಸೊಸೈಟಿನೂ ನಾವು ನಮ್ಮ ಅಂಡರ್ದಾಗ ತೊಗೊಳಂಗಿಲ್ಲ. ಅದು ಸಾರ್ವಜನಿಕ ಹಿತಕ್ಕಾಗೇ ಐತಿ, ಇದು ಸಾರ್ವಜನಿಕ ಹಿತಕ್ಕಾಗೇ ಐತಿ. ನೀವು ಬದುಕ್ರಿ, ಅವ್ರನ್ನೂ ಬದುಕಕ್ಕೆ ಬಿಡ್ರಿ ಅಂತೇಳಿ ಒಂದು 15 ಎಕರೆ ಅಲ್ಲಿ ತೊಗೊಂಡು ಅನುಕೂಲ ಮಾಡಿಕೊಟ್ರೆ ಚಲೋ ಆಗುತ್ತೆ.
ಪ್ರಭುಗಳೇ, ಇವತ್ತು ಈ ಒಂದು ಗದ್ದನಕೇರಿ ಕ್ರಾಸ್ ಏನಿದೆ, ಇಲ್ಲಿ ಬಸ್ ಸ್ಟಾಪ್ ನಿರ್ಮಾಣವಾದ್ರೆ ಇಲ್ಲಿ ಬಂದಿರತಕ್ಕಂತಹ ಪ್ರಯಾಣಿಕರಿಗೆ, ಅಂದ್ರೆ ಇಲ್ಲಿ ಬಂದು ಹೋಗ್ತಿರ್ತಕ್ಕಂತಹ ಪ್ರಯಾಣಿಕರಿಗೆ ತುಂಬಾ ಉಪಯುಕ್ತ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು ಪ್ರಯಾಣಿಕರು ಯಾವ ರೀತಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿ. ಇಲ್ಲಿ ಅವ್ರಿಗೆ ಕೂತ್ಕೋಬೇಕಂತಂದ್ರೆ ಒಂದು ಚೇರ್ ಸಹಿತ ಇಲ್ಲ, ಅಂದ್ರೆ ಚೇರ್ ಅಂದ್ರೆ ಕೂತ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಇಲ್ಲ. ಸೊ ಪ್ರಯಾಣಿಕರು ಬಸ್ ಬರುವವರೆಗೂ ಹೀಗೆ ನಿಂತ್ಕೊಂಡು ಬಸ್ಗೋಸ್ಕರ ಕಾಯಬೇಕು. ಆನಂತರ ಬಸ್ ಬಂದ ನಂತರ ಅದು ಎಷ್ಟು ರಶ್ ಆಗಿರುತ್ತೆ. ಸೊ ಇಲ್ಲಿ ಎಲ್ಲ ಜಿಲ್ಲೆಗಳಿಗೆ ಇಲ್ಲಿ ಒಂದು ಕೊಂಡಿಯಂತೆ ಈ ಒಂದು ಕ್ರಾಸ್ ಇದೆ. ಸೊ ಈ ಒಂದು ಕೊಂಡಿಯನ್ನ ಟಚ್ ಮಾಡಿಕೊಂಡೇ ಜನ ಮುಂದೆ ಹೋಗುವಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ಇಲ್ಲಿ ಸುಮಾರು ಹಳ್ಳಿಗಳು ಈ ಒಂದು ಕ್ರಾಸ್ಗೆ ಟಚ್ ಆಗ್ತವೆ. ಸೊ ಹೀಗಾಗಿ ಜನಪ್ರತಿನಿಧಿಗಳು ಮತ್ತು ಇಲ್ಲಿನ ಜಿಲ್ಲಾಧಿಕಾರಿಗಳೇನಿದ್ದಾರೆ, ದಯವಿಟ್ಟು ಮನಸ್ಸು ಮಾಡಬೇಕು, ಇಲ್ಲಿ ಒಂದು ಬಸ್ ನಿಲ್ದಾಣವನ್ನು ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತೊಂದು ರೋಚಕ ವಿಭಿನ್ನ ವಿಸ್ಮಯವಾಗಿರ್ತಕ್ಕಂತಹ ಒಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.